ಎಲ್ಲಿ ಹುಡುಕಲಿ ಅಪ್ಪು ಅಣ್ಣ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ಎಲ್ಲಿ ಹುಡುಕಲಿ ಪುನೀತಣ್ಣ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ಎಲ್ಲಿ ಹುಡುಕಲಿ ಅಪ್ಪು ಅಣ್ಣ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ಎಲ್ಲಿ ಹುಡುಕಲಿ ಅಪ್ಪು ಅಣ್ಣ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ಗಾಜನೂರು ಹುಟ್ಟಿದ ಸ್ಥಾನ, ತಾಯಿ ಪಾರ್ವತಿ ತಂದೆ ರಾಜಣ್ಣ. ಇವರ ಮುದ್ದಿನ ಮೂರನೇ ಮಗನಾಗಿ ಹುಟ್ಟಿ ಬಂದೆ ನೀ ತರುಣ. ಗಾಜನೂರ ಹುಟ್ಟಿದ ಸ್ಥಾನ, ತಾಯಿ ಪಾರ್ವತಿ ತಂದೆ ರಾಜಣ್ಣ. ಇವರ ಮುದ್ದಿನ ಮೂರನೇ ಮಗನಾಗಿ ಹುಟ್ಟಿ ಬಂದೆ ನೀ ತರುಣ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗೂ ಒಂದೇ ಅಣ್ಣ ತಮ್ಮರನ್ನ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗೂ ಒಂದೇ ಅಣ್ಣ ತಮ್ಮರನ್ನ. ಅಭಿಮಾನಿಗಳೇ ದೇವರು ಎಂದು ಮಾಡಿ ಹಾದಿ ಜೀವನ, ಮಾಡಿ ಹಾದಿ ಜೀವನ. ಎಲ್ಲಿ ಹುಡುಕಲಿ ಪುನೀತಣ್ಣ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ಎಲ್ಲಿ ಹುಡುಕಲಿ ಅಪ್ಪು ಅಣ್ಣ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ.